ಹಾಯ್ ಹಲೋ ಎಲ್ಲರಿಗೂ ನಮಸ್ಕಾರ. Welcome to my YouTube channel ಕನ್ನಡತಿಯ ಕಥಾಸುಧೆ. ನಾನು ನಿಮ್ಮ ರೂಪ ಕನ್ನಡತೆ. ದಯಮಾಡಿ ಸಬ್ಸ್ಕ್ರೈಬ್ ಆಗಿ ಪ್ರೋತ್ಸಾಹಿಸಿ, ಲೈಕ್ ಮಾಡಿ, ಕಮೆಂಟ್ ಮಾಡಿ, ಶೇರ್ ಮಾಡಿ. ಮಾಂಗಲ್ಯದಿಂದ ನಂಟಾದರೂ ಎಪಿಸೋಡ್ 5. ಮಕ್ಕಳನ್ನು ಕರಿ, ಇಲ್ಲೇ ನಿಂತ್ಕೊಂಡು ನನ್ನ ಕೆಲಸಕ್ಕೆ ಅಡ್ಡಿ ಮಾಡಬೇಡ ಬೇತಾಳಿ ಎಂದು ನಕ್ಕರು ವಸಿಷ್ಠ. ಹೋಗು ಗರ್ವಿಷ್ಠ, ಮದುವೆ ಆಗಿ ಮಕ್ಕಳಿದ್ರೂ ನನ್ನ ಕಾಡಿಸದೆ ಹೋದರೆ ಆಗಲ್ಲ ನಿಮಗೆ. ನಾನು ನಾಳೆ ತವರು ಮನೆಗೆ ಹೋಗ್ತಿದ್ದೀನಿ, ನೀವು ನಿಮ್ಮ ಮಕ್ಕಳು ಇರಿ ಎಂದು ಮೂತಿ ತಿರುವಿ ಹೊರಟರು ಮೈಥಿಲಿ. ತಕ್ಷಣ ಅವರ ನಡುವಿಡಿದು ಬಳಿಗೆ ಎಳೆದುಕೊಂಡ ವಸಿಷ್ಠ, ಅದೇಗಾಗುತ್ತೆ ಆಂಟಿ ಎಂದು ಅವರ ಹಣೆಗೆ ಮುತ್ತಿಡಲು, ಅಯ್ಯೋ ಡ್ಯಾಡ್ ಮಾಮ್ ನಾನೇನೂ ನೋಡಿಲ್ಲ ಎಂದು ಒಂದೇ ಕೈಯಲ್ಲಿ ಮುಖ ಮುಚ್ಚಿಕೊಂಡಳು ವಿಶಿಷ್ಟ. ಮೈಥಿಲಿ ಮೊದಲಿನಂತೆಯೇ ನಾಚಿಕೆಯ ಮೂತಿಯಾದರೆ, ಹೆಂಡ್ತಿ ಕಣ್ಣಲ್ಲಿದ್ದ ಕಸ ಹೋಯ್ತಾ ಎಂದಿದ್ದರು ವಸಿಷ್ಠ ಮೊದಲಿದ್ದ ಗರ್ವಿಷ್ಠನ ಹಾಗೆಯೇ. ಮಗಳು ಮಾತ್ರ ಅವರ ನೋಡಿ ಹೊಟ್ಟೆ ಹಿಡಿದು ನಗುತ್ತಿದ್ದಳು. ಡ್ಯಾಡಿ ನನಗೆಲ್ಲ ಅರ್ಥ ಆಗುತ್ತೆ, ಆದರೆ ಇಷ್ಟು ಓಪನ್ ರೊಮ್ಯಾನ್ಸ್ ಮಾಡಿದರೆ ಮಮ್ಮಿ ನಾಚ್ಕೊಳ್ಳುತ್ತೆ ಎಂದಾಗ ದೊಡ್ಡ ಕಣ್ಣು ಬಿಟ್ಟ ಮೈಥಿಲಿ, ಏಯ್ ಅಪ್ಪ ಅಮ್ಮನ ಮುಂದೆ ಆಡೋ ಮಾತಾ ಇದು, ನಿಲ್ಲ ಇಲ್ಲಿ ಮಾಡ್ತೀನಿ ನಿಂಗೆ ಎಂದಾಗ ಓಡಿದ ವಿಶಿಷ್ಟ, ನಂಗೊತ್ತು ಮಾಮ್ ನೀವು ಅನ್ರೊಮ್ಯಾಂಟಿಕ್ ಅಂತ ಎಂದು ಓಡಿದ್ದಳು. ಛೀ ನಿಲ್ಲೇ ಇಲ್ಲಿ ಎಂದು ಓಡಿಸುವಾಗ ವೈಭವ್ ಕೂಡ ಕೆಳಗೆ ಬಂದ. ಗುಂಡು ಹಿಡಿಯೋ ಅವಳನ್ನು, ನಾಲಿಗೆ ಉದ್ದ ಆಗಿದೆ ಅವಳದ್ದು ಎಂದು ಮೈಥಿಲಿ ಅವರು ಹೇಳಲು ತನ್ನಕ್ಕನ ಕಡೆಗೂ ನೋಡದೆ, ನೀವೇ ಹಿಡ್ಕೊಳ್ಳಿ, ಮದುವೆ ಆಗೋ ಟೈಮಲ್ಲಿ ಜೂಟಾಟ ಆಡ್ತಿದ್ದಾಳೆ ಎಂದು ಡೈನಿಂಗ್ ಟೇಬಲ್ ಬಳಿ ಬಂದನು ವೈಭವ್. ಏಯ್ ನಾನೇನಾದರೂ ಮಾಡ್ತೀನಿ, ಅದನ್ನು ನಿನ್ನಿಂದ ಹೇಳಿಸ್ಕೊಳ್ಳೋಕೆ ಆಗಲ್ಲ, ನಿಂದೆಷ್ಟಿದನೋ ಅದನ್ನು ಮಾಡು ಎಂದಾಗ ಕೋಪಿಸಿಕೊಂಡ ವೈಭವ್, ಏಯ್ ನಾನೇನು ನಿನ್ನ ಮುಂದೆ ಬಂದು ಡ್ಯಾನ್ಸ್ ಮಾಡಿಲ್ಲ, ಮುಚ್ಕೊಂಡು ಹೋಗೆ ಎಂದ ಕೋಪದಿಂದ. ಏ ವೈಭವ್, ಅಕ್ಕನಿಗೆ ಹಾಗ ಮಾತಾಡೋದು ಎಂದು ಗದರಿದನು ಮೈಥಿಲಿ. ಮತ್ತೆ ಎಲ್ಲ ಅವಳಿಗೆ ಆಗಬೇಕು ಅಂದರೆ ಏನಾಗಬೇಕು? ನಾನು ಈ ಮನೆ ಮಗ, ನನಗೂ ನನ್ನದೇ ಆದ ಸ್ಥಾನ ಬೇಕು ಎಂದ ಕೈಕಟ್ಟಿ. ನಿನಗೆ ಅಂತ ಸ್ಥಾನ ಇಲ್ಲ ಅಂತ ನಾನೆಲ್ಲಿ ಹೇಳಿದೆ? ನನ್ನ ತಂಟೆಗೆ ಬರದೇ ಇದ್ದರೆ ಅಷ್ಟೇ ಸಾಕು, ನಾನು ಆರಾಮಾಗಿ ಇರ್ತೀನಿ ಎಂದಳು ವಿಶಿಷ್ಟ ಅವನಂತೆಯೇ. ಇಷ್ಟ ನೀನು ಸುಮ್ಮನಾಗು ಎಂದು ಮೈಥಿಲಿಯವರು ಹೇಳಲು ವಿಶಿಷ್ಟ ಅವರ ಮೈತಿಗೆ ಬೆಲೆ ಕೊಟ್ಟು ಸುಮ್ಮನಾದಳು. ನಿನ್ನ ವಿಷಯಕ್ಕೆ ನಾನು ಬರದೆ 10 ವರ್ಷದ ಮೇಲಾಯಿತು, ಈಗ ಬಂದ್ಬಿಟ್ಲು. ನನಗೆ ಅಪ್ಪನ ಪ್ರೀತಿ ಸಿಗದೇ ಇರೋ ಥರ ಮಾಡಿದವಳು ನೀನು ಎಂದ ಕೆಂಗಣ್ಣು ಬೀರಿ. ವೈಭವ್ ಸುಮ್ಮನಾಗು, ಅಪ್ಪ ಇದ್ದಾರೆ ಅಲ್ಲಿ ಎಂದು ಮೈಥಿಲಿ ಇಬ್ಬರಿಗೂ ಸಮಾಧಾನ ಮಾಡುವಲ್ಲಿ ಸಾಕಾಗಿ ಹೋಗಿದ್ದರು.
ಹೌದೌದು, ಮಗಳ ಪರ ಇದ್ದು ಮಗನನ್ನು ದೂರ ಇಟ್ಟವರು. ನನಗೂ ಅಪ್ಪನ ಪ್ರೀತಿ ಬೇಕು ಎಂದಾಗ ಅವನ ತಿರುಗಿಸಿಕೊಂಡು ಅವನ ಮೇಲೆ ಕೈ ಮಾಡಿದರು ಮೈಥಿಲಿ. ಇಷ್ಟು ದಿನ ನೀನಾದರೂ ನನ್ನ ಪರ ಇದ್ದೆ ಅಂತ ಖುಷಿ ಇತ್ತು. ಈಗ ನೀನು ನನ್ನ ಮೇಲೆ ಕೈ ಮಾಡಿಬಿಟ್ಟೆ ಅಲ್ವಾ, ಸೊ ನನಗೆ ಅಪ್ಪನೂ ಬೇಡ ಅಮ್ಮನೂ ಬೇಡ ಎಂದವ ಹಾಲು ಕುಡಿದು ಖುಷಿಪಡು, ಇನ್ಮುಂದೆ ನೀನೇ ಪ್ರೀತಿ ಅನುಭವಿಸು ಎಂದವ ಒಂದು ನಿಮಿಷ ಕೂಡ ನಿಲ್ಲದೆ ಓಡಿದ್ದ ಕೋಣೆಗೆ. ಗುಂಡು ಸಾರಿ ಕಣೋ, ಬಾರೋ, ಕೋಪ ಮಾಡ್ಕೋಬೇಡ ಎಂದು ಮೈಥಿಲಿ ಅಳುತ್ತಾ ಕರೆದರೂ ತಿರುಗಿ ನೋಡದೆ ಹೋಗಿಬಿಟ್ಟನವ. ಹೆಂಡ್ತಿ ಅಳಬೇಡ, ಇಬ್ರಿಗೂ ಕೊಬ್ಬು ಜಾಸ್ತಿ ಆಗಿದೆ, ಅವರಿಗೆ ಹೇಗೆ ಇಷ್ಟನೋ ಹಾಗೆ ಇರಲಿ, ನೀನ್ಯಾಕೆ ಅವರ ಮಧ್ಯೆ ಹೋಗ್ತೀಯಾ ಎಂದ ವಸಿಷ್ಠ ಮಡದಿಯ ಕಣ್ಣೊರೆಸಿ, ಬಾ ಬಜ್ಜಿ ತಿನ್ನುವಂತೆ, ಅಪರೂಪಕ್ಕೆ ಮಾಡಿದರೆ ಹೀಗೆ ಆಗೋದು ಎಂದು ಮಡದಿಯ ತಬ್ಬಲು ನೋಡಿ ವಸಿಷ್ಠ, ಅವನು ಯಾವ ಥರ ಮಾತಾಡ್ತಾನೆ, ನನ್ನ ಮಗ ವೈಭವ್ ಇವನಲ್ಲ, ದೊಡ್ಡೋರಿಗೆ ಗದರಿ ಹೋಗ್ತಾನೆ ಎಂದು ಬಿಕ್ಕುತ್ತಾ ಕಂಪ್ಲೇಂಟ್ ಮಾಡಿದರು ಮೈಥಿಲಿ. ಸರಿ ಬಿಡು, ಓದೋದು ಮುಗಿಲಿ, ಅವನಿಗೆ ನಾನು ಪಾಠ ಕಲಿಸ್ತೀನಿ ಎಂದವರು ನಗುತ್ತಾ, ಬೇಕಾದವರು ಬಂದು ತಿನ್ನಬಹುದು, ಇನ್ಮೇಲೆ ಯಾರಿಗೂ ಯಾವುದಕ್ಕೂ ಬಲವಂತ ಮಾಡಲ್ಲ ಎಂದಾಗ ಓಡಿ ಬಂದಳು ವಿಶಿಷ್ಟ. ಡ್ಯಾಡ್, ನಾನೇನು ಮಾಡಿಲ್ಲ, ಅವನೇ ಅಂದದ್ದು ಎಂದು ಅಪ್ಪನ ಪಕ್ಕ ಕುಳಿತು ಬಜ್ಜಿ ತಿಂದಳು. ಉಳಿದವರು ಅವರನ್ನು ನೋಡುತ್ತಲೇ ಬಾಕಿಯಾಗಿ ಬಿಟ್ಟರು. ಎಲ್ಲರೂ ತಿಂದು ಕುಳಿತಾಗ ಒಂದು ಪ್ಲೇಟ್ ಬಜ್ಜಿ ತೆಗೆದುಕೊಂಡು ಮಗನ ಕೋಣೆ ಕಡೆಗೆ ನಡೆದರು ವಸಿಷ್ಠ. ಡೋರ್ ಓಪನ್ ಮಾಡು ವೈಭವ್ ಎಂದಾಗ, ನಿಮ್ಮ ಮಗಳ ರೂಮ್ ಪಕ್ಕದಲ್ಲಿದೆ, ಇಲ್ಲಲ್ಲ ಎಂದ ಕೋಪದಿಂದಲೇ. ಬಾಗಿಲು ತೆಗೆ, ಆಮೇಲೆ ಮಾತಾಡುವಂತೆ ಎಂದವರ ದನಿಯಲ್ಲಿದ್ದ ಗಂಭೀರತೆ ನೋಡಿ ಬಾಗಿಲು ತೆಗೆದವ ಸುಮ್ಮನೆ ಬೆಡ್ ಮೇಲೆ ಕುಳಿತು ಬಿಟ್ಟ. ತಗೋ, ನಾನು ಮಾಡೋ ಅಡುಗೆ ಅಂದರೆ ನಿನಗೆ ಇಷ್ಟ ಅಲ್ವಾ ಎಂದಾಗ ಅದನ್ನು ತೆಗೆದುಕೊಂಡ ಮೋತಿ ತಿರುವೆಯ. ನನಗೆ ನನ್ನ ಹೆಂಡತಿ ಅಂದರೆ ಜೀವ ಎಂದರು ಅವನ ನೋಡುತ್ತಾ ಕೈಕಟ್ಟಿ. ಅವ ಸುಮ್ಮನೆ ಬಜ್ಜಿ ತಿನ್ನುತ್ತಿದ್ದ. ಅವಳೇ ನನಗೆ ಮೊದಲು, ಆಮೇಲೆ ಮಕ್ಕಳು. ಅವಳ ಕಣ್ಣಲ್ಲಿ ನೀರು ಬಂದರೆ ನಾನು ಸಹಿಸಲ್ಲ ಎಂದಾಗ ಅವರ ಪೀಠಿಗೆ ಅರ್ಥವಾಗಿತ್ತು ಅವನಿಗೆ. ಅವರಾರೇ ಆಗಿರಲಿ, ನನ್ನ ಹೆಂಡತಿ ಕಣ್ಣೀರಿಗೆ ಕಾರಣ ಆದರೆ ನನ್ನ ಕೈಯೇ ಮಾತಾಡೋದು. ಅಕ್ಕನ ಜೊತೆ ಪ್ರೀತಿಯಿಂದ ಮಾತಾಡೋ ಅಂತ ಹೇಳಿದ್ದಕ್ಕೆ ನಿನಗೆ ಅವರು ಇಷ್ಟ ಆಗಲಿಲ್ಲ ಅಂದರೆ ಅಮ್ಮ ಜೊತೆ ಒರಟಾಗಿ ನಡ್ಕೊಂಡ ನೀನು ನನಗೆ ಇಷ್ಟ ಆಗಲ್ಲ ಎಂದಾಗ ಕೆಮ್ಮಿದವನ ಮುಂದೆ ನೀರಿನ ಲೋಟ ಹಿಡಿದು, ಇನ್ನೊಬ್ಬರ ಕಣ್ಣಲ್ಲಿ ನೀರು ಹಾಕಿಸೋದು ತುಂಬ ಈಸಿ, ನಾನು ಸಹ ಮಾಡಿದ್ದೀನಿ, ಆದರೆ ಅವರ ಬದುಕಲ್ಲಿ ನಮ್ಮಿಂದ ನಗುನೇ ಹಾಳಾಗಬಾರ್ದು. ಸೊ ಇದೇ ಲಾಸ್ಟ್ ವಾರ್ನಿಂಗ್, ಅವಳ ಜೊತೆ ತಪ್ಪಾಗಿ ಮಾತಾಡಬೇಡ, ಅಮ್ಮನಿಗೆ ಹೊಡೆಯೋ ಹಕ್ಕಿರುತ್ತೆ ಎಂದವರು ಅವನ ತುಟಿಗೆ ತಮ್ಮ ಕರ್ಚಿಪ್ನಿಂದ ಒರೆಸಿ, ವಿಶಿಷ್ಟ ಕೂಡ ತಪ್ಪು ಮಾಡ್ತಿದ್ದಾಳೆ, ಅವಳಿಗೆ ಪಾಸಿಟಿವ್ನೆಸ್ ಜಾಸ್ತಿ, ಅದನ್ನು ತಮ್ಮ ಆಗಿ ನಗುತ್ತಾ ಚೇಂಜ್ ಮಾಡು, ನಾವು ಸಪೋರ್ಟ್ ಮಾಡ್ತೀವಿ, ಅದು ಬಿಟ್ಟು ನೀವಿಬ್ಬರು ಹೊಡೆದಾಡಿದರೆ ನನಗಿಷ್ಟ ಆಗಲ್ಲ, ಎನಿವೆ ಮಾಮ್ ಬರೀ ಸಾರಿ ಕೇಳ್ಬಾ ಎಂದವರು ಪ್ಲೇಟ್ ತೆಗೆದುಕೊಂಡು ಹೊರಟಾಗ ಅವರ ನೋಡುತ್ತಾ ಉಳಿದವನ ತಲೆಯಲ್ಲಿ ಇದ್ದದ್ದು ಕೇವಲ ದ್ವೇಷವೇ. ಅವರ ಬುದ್ಧಿಮಾತು ಕಿವಿಗೆ ಹೋಗಿಲ್ಲವೇನೋ, ಆದರೆ ಅವರ ಆದೇಶಕ್ಕೆ ಮಣಿದು ಸಾರಿ ಕೇಳಿ ರಾಜಿಯಾಗಿದ್ದ.
ಮಾರನೇ ದಿನ ಸುನಾಮಿಗೂ ನಂತರ ಇರುವ ಪ್ರಶಾಂತತೆ ವಿಶಿಷ್ಟ ಅವರ ಮನೆಯಲ್ಲಿತ್ತು. ತಿಂಡಿಯೂ ಮೌನದಲ್ಲೇ ಮುಗಿದಿತ್ತು. ದಾದಾ, ಆರಾಧ್ಯಕ್ಕೆ ಕಾಲೇಜ್ಗೆ ಲೇಟ್ ಆಗ್ತಿದೆ, ನೀನೇ ಡ್ರಾಪ್ ಮಾಡ್ತೀಯಾ? ಈ ಕೋತಿಗೆ ಹಾಸ್ಪಿಟಲ್ಗೆ ಲೇಟ್ ಆಗಿದೆ ಅಂತ ಎಂದರು ವಸಿಷ್ಠ ಆಯುಷ್ ಅವರ ತೋರಿ. ಓಕೆ ಚಿನ್ನು ಎಂದು ವಸಿಷ್ಠ ಅವರು ಒಪ್ಪುವ ಮುನ್ನ ವೈಶು, ಹೇಗಿದ್ರೂ ನಮ್ಮ ಗುಂಡು ಕಾಲೇಜ್ ನಿಯರ್ ಅಲ್ವಾ ಆರಾಧ್ಯ ಕಾಲೇಜ್, ಇವನೇ ಡ್ರಾಪ್ ಮಾಡ್ತಾನೆ, ಸುಮ್ಮನೆ ನೀವ್ಯಾಕೆ ಮತ್ತೆ ಅಲ್ಲಿವರೆಗೂ ಹೋಗ್ತೀರಾ ಎಂದು ಮೈಥಿಲಿ ಹೇಳಲು ಅಮ್ಮನೆಡೆ ಉರುಗಣ್ಣು ಬೀರಿದ ವೈಭವ್. ನೋ ಅತ್ತೆ, ಕಾಲೇಜಲ್ಲಿ ಇವಳು ನನ್ನ ಅತ್ತೆ ಮಗಳು ಅಂತ ಗೊತ್ತಾದರೆ ಪ್ರಾಬ್ಲಮ್ ಆಗುತ್ತೆ, ಸೊ ಡ್ಯಾಡ್ ಡ್ರಾಪ್ ಮಾಡಲಿ, ಇಲ್ಲ ಕಾರಿದೆ ಡ್ರೈವರ್ ಕರೆದುಕೊಂಡು ಹೋಗ್ತಾನೆ ಎಂದವ ಕೈ ತೊಳೆದು ಮೇಲೆದ್ದ ವೈಭವ್. ವೈ, ಏನಾಗಲ್ಲ ಹೋಗು, ನಾನೇ ಡ್ರಾಪ್ ಮಾಡ್ತೀನಿ ಎಂದರು ಅದ್ವಿಕ್. ಅವರು ಹೇಳಲು ತಲೆ ಆಡಿಸಿ ನಡೆದ. ಎಲ್ಲ ಹೋಗಲು ಹೆಂಡತಿ, ಎಲ್ಲ ಸರಿನೇ ಇದೆ, ನೀನು ನೆನೆಯೋ ಥರ ಏನಾಗೋದಿಲ್ಲ, ಸುಮ್ಮನೆ ಈ ಪುಟ್ಟ ತಲೆಗೆ ಕೆಲಸ ಕೊಡಬೇಡ ಎಂದು ವಸಿಷ್ಠ ಅವರು ಹೇಳಿದರು. ಮೈಥಿಲಿ ಅವರು ಚಿಂತೆ ಮಾಡುತ್ತಾ ಕುಳಿತಿದ್ದರು. ತನ್ನಪ್ಪನ ರೆಸಾರ್ಟ್ ಒಂದಕ್ಕೆ ಬಂದಿದ್ದಳು ವಿಶಿಷ್ಟ. ಯಾರಿಗೋ ಅಲ್ಲಿಯೇ ಇವೆಂಟ್ ಅರೇಂಜ್ ಮಾಡೋಕೆ ಬಂದಿದ್ದಳು. ಹೋ ಬೆಂಜು, ಇಲ್ಲೇನು ಮಾಡ್ತಿದ್ದೆ ಎಂದು ಋಷಭ್ನ ನೋಡಿ ಅಲ್ಲೇ ನಿಂತಳು ವಿಶಿಷ್ಟ. ಹಾಯ್, I am Rishabh ಎಂದು ಪರಿಚಯಿಸಿಕೊಂಡವ ಒಂದು ಹುಡುಗಿಯ ಜೊತೆ ಹೋಗುವುದು ನೋಡಿ, ಥೂ ಈ ಬೆಂಚು ಸೋಲ್ಡ್ ಔಟ್, ನಾನ್ಯಾಕೆ ನನ್ನ ಕೆಲಸ ಬಿಟ್ಟು ಇಲ್ಲಿ ಇವನಿಂದ ಸುತ್ತಲಿ ಎಂದು ವಾಪಸ್ ಹೊರಟವಳ ಹಿಂದೆಯಿಂದ ಕೈ ಹಿಡಿದ ಋಷಭ್. ಏನೇ ಡಿಫ್ರೆಂಟು, ಇಲ್ಲೇನೇ ಮಾಡ್ತಿದೀಯಾ, ಯಾವ ಇವೆಂಟ್ ಮಾಡ್ತಿದೀಯಾ ಎಂದು ಕೇಳಿದಾಗ ಅವನನ್ನೇ ನೋಡುತ್ತಾ, ಇಲ್ಲಿ ಕಪಲ್ ಪ್ರಪೋಸಲ್ಗೆ ಡೆಕೋರೇಷನ್ ಮಾಡೋಕೆ ಬಂದಿದ್ದೆ, ನೀನೇನು ಮಾಡ್ತಿದೀಯಾ ಇಲ್ಲಿ ಎಂದಳು ಅವನೊಂದಿಗಿದ್ದ ಹುಡುಗಿಯನೆಂದು. ಲವ್ ಪ್ರಪೋಸ್ಗೆಲ್ಲ ಒಪ್ಕೋತೀಯಾ, ಮತ್ತು ನೀನು ಸಿಂಗಲ್ಲ ಕಮಿಟೆಡ್ಡಾ ಎಂದವ ಕಣ್ಮಿಟುಕಿಸಿ ಕೇಳಿದಾಗ ಅವನನ್ನೇ ವಿಚಿತ್ರವಾಗಿ ನೋಡಿದಳು ವಿಶಿಷ್ಟ. ಯಾಕೆ ಕಿವಿ ಕೇಳ್ತಿಲ್ವಾ ಎಂದ ಮತ್ತೊಮ್ಮೆ. ಹಾಂ, ಸಿಂಗಲ್ ಆದರೆ ಮಿಂಗಲ್ ಆಗ್ತೀಯಾ, ಹೋಗೋ ಬೆಂಜು, ನಿನ್ನ ಹುಡುಗಿ ಕಾಯ್ತಿದ್ದಾಳೆ ನೋಡಲ್ಲಿ ಎಂದಾಗ ಹಿಂತಿರುಗಿದ ವೃಷಭ್, ಅದು ನನ್ನ ಹುಡುಗಿ ಅಲ್ಲ, ನನ್ನ ಅಪ್ಪ ಮೀಟ್ ಆಗೋಕೆ ಹೇಳಿರೋ ಹುಡುಗಿ, ಅದಕ್ಕೆ ಕೇಳಿದೆ, ನೀನು ನನ್ನ ಲವ್ವ ಥರ ಆ್ಯಕ್ಟ್ ಮಾಡ್ತೀಯಾ ಎಂದಾಗ ಬಿಟ್ಟ ಕಣ್ಣು ಬಿಟ್ಟಂತೆ ನಿಂತಳು ವಿಶಿಷ್ಟ. ಕೋಪಿಷ್ಟನ ಬಾಡಿಗೆ ಲವ್ವರ್ ಆಗ್ತಾಳ ನಮ್ಮ ಇಷ್ಟ. ಆರಾಧ್ಯಾಳ ಕರೆದುಕೊಂಡು ಹೋಗದೆ ಬೈಕ್ನಲ್ಲಿ ಒಬ್ಬನೇ ಬರುತ್ತಿದ್ದ ವೈಭವ್. ಬೈಕ್ ಪಾರ್ಕ್ ಒಂದರ ಮುಂದೆ ತಾನಾಗೆ ನಿಂತಿತ್ತು. ಕಾರಣ ಪಾರ್ಕ್ ಎದುರೇ ಬಿದ್ದಿದ್ದ ಬುಕ್ಗಳನ್ನು ಆಯ್ದುಕೊಳ್ಳುತ್ತಿದ್ದ ವೈನಿಧಿ ಕಂದಳು ಅಲ್ಲಿ. ಮನದಲ್ಲಿ ಚಿಟ್ಟ ಬಿಟ್ಟ ಅನುಭವ ಆದರೂ ಈಡವಟ್ಟಿಗೆ ಏನಾದರೂ ಎಡವಟ್ಟು ಮಾಡ್ಕೋದಿದ್ರೆ ಆಗಲ್ಲ ಅನಿಸುತ್ತೆ ಎಂದು ಗೊಣಗುತ್ತಿದ್ದವ ಅವಳ ನಿರ್ಲಕ್ಷ್ಯ ಮಾಡಿ ಮುಂದೆ ಬಂದ. ಆದರೆ ಯಾಕೋ ಮುಂದೆ ಹೋದವನ ಮನಸ್ಸು ಹಿಂತಿರುಗಲು ಹೇಳಿದಾಗ ಹಿಂತಿರುಗಿದ. ಎಲ್ಲ ಬುಕ್ ತೆಗೆದು ಬ್ಯಾಗಿಗೆ ಹಾಕಿ ಸ್ಕೂಲ್ ಹುಡುಗನೊಬ್ಬನಿಗೆ ಕೊಡುತ್ತಿದ್ದಳು ನಿಧಿ. ಹೋ, ಇಂಥ ಕೆಲಸ ಬೇರೆ ಮಾಡುತ್ತಾ ಇದು, ತನಗೆ ಕಾಲೇಜ್ಗೆ ಲೇಟಾಗಿದ್ರೂ ಬೇರೆಯವರ ನೋಡ್ಕೋತಾ ಕೂತಿದೆ ಎಂದು ಗೊಣಗಿದವ ಕಾಲೇಜಿಗೆ ನಡೆದ.
May I come in sir ಎಂದು ಬಂದ ಮಧುರ ಧ್ವನಿಗೆ ಎಲ್ಲ ಅತ್ತ ನೋಡಲು ಬಾಗಿಲಲ್ಲಿ ನಿಂತಿದ್ದಳು ನಿಧಿ. ಓಡಿಕೊಂಡು ಬಂದಿದ್ದ ಕಾರಣ ಏದುಸಿರು ಬಿಡುತ್ತಿದ್ದಳು. ಕಮಿನ್ ಎಂದಾಗ ಕೂರಲು ನೋಡಿದಳು. ಎಲ್ಲ ಬೆಂಚಸ್ ಫುಲ್ ಆಗಿದ್ದವು. ಇದ್ದದ್ದು ಎರಡೇ ಪ್ಲೇಸ್. ಒಂದು ಅವಳನ್ನು ತಿಂದು ಹಾಕುವ ಹಾಗೆ ನೋಡುತ್ತಿದ್ದ ವೈಭವ್ ವೈರಿ ನಿತಿನ್ ಪಕ್ಕ, ಮತ್ತೊಂದು ವೈಭವ್ ಪಕ್ಕ. ಅವಳು ಹೋಗಿ ನಿತಿನ್ ಪಕ್ಕ ಕುಳಿತಾಗ ಉರಿದು ಹೋದ ವೈಭವ್ ಹಲ್ಲು ಕಡಿದಿದ್ದ. ಎಷ್ಟು ಇರಬೇಕು ಇವಳಿಗೆ, ನನ್ನ ಪಕ್ಕ ಜಾಗ ಇದ್ದರೂ ಅವನ ಪಕ್ಕ ಕುಳಿತಲು ನೋಡು, ಇರಲಿ ಮಾಡ್ತೀನಿ ನಿಂಗೆ ಎಂದವ ಪಾಠದ ಕಡೆ ಗಮನ ಕೊಟ್ಟ. Thank you ನಿಧಿ, ನನ್ನ ಪಕ್ಕ ಕೂತಿದ್ದಕ್ಕೆ ಎಂದು ಪಿಸುಗುಟ್ಟಿದ ನಿತಿನ್. ಅವಳ ನಗುವಷ್ಟೇ ಉತ್ತರ ಅವನಿಗೆ. ಈ ಶಿಷ್ಟಿಷ್ಟನಿಂದ ಮತ್ತೇನು ಕಾದೆಯೋ ಪಾಪದ ಹುಡುಗಿಗೆ. ಮತ್ತೆ ಸಿಗುವ. ನೀವೆಲ್ಲ ಟೈಮ್ ಜಾಸ್ತಿ ಮಾಡಿ ಅಂತ ಕೇಳ್ತಿದ್ದೀರಾ, ಸ್ವಲ್ಪ ಬಿಸಿ ಇದ್ದೀನಿ, ಇನ್ನೊಂದು ವಾರ ಸಹಿಸಿಕೊಳ್ಳ, ಆಮೇಲೆ 15 ನಿಮಿಷದ ಎಪಿಸೋಡ್ ಹಾಕ್ತೀನಿ. ಕತೆ ಇಷ್ಟ ಆದರೆ ಕಮೆಂಟ್ ಹಾಕಿ, ಜಾಸ್ತಿ ಇಷ್ಟ ಆದರೆ ಸಬ್ಸ್ಕ್ರೈಬ್ ಆಗಿ. ನಿಮ್ಮ ಪ್ರೀತಿಗೆ ಕಾಯ್ತಿರುವ ನಿಮ್ಮ ಕನ್ನಡತಿ. ಧನ್ಯವಾದಗಳು.